ಹಿಂದೂಗಳಿಗೆ ವರ್ಷದಲ್ಲಿ ಬರುವಂತಹ ಬಹಳ ದೊಡ್ಡದಾದ ಹಾಗೂ ಶ್ರೇಷ್ಠವಾದ ವ್ರತ ಅಥವಾ ಹಬ್ಬ ಅಂತ ಹೇಳಿದ್ರೆ ಈ ನವರಾತ್ರಿ. ಯಾಕೆ ಇಷ್ಟು ದೊಡ್ಡದು ಹಾಗೆ ಶ್ರೇಷ್ಠದ್ದು ಅಂತ ಹೇಳಿದ್ರೆ, ಇದು ಒಂಬತ್ತು ದಿನಗಳ ಕಾಲ ನಡೆಯುವಂತಹ ಹಬ್ಬ.
ಅದರಲ್ಲೂ ಈ ಸಲ ಈ ವರ್ಷದಲ್ಲಿ ನವರಾತ್ರಿ ಅದರ ಬದಲು ದಶರಾತ್ರಿಗಳ ರೀತಿ ಆಚರಣೆ ಇರುತ್ತೆ. ಅಂದರೆ ಈ ಸಲ ಪಂಚಮಿ ಎರಡು ದಿನದಲ್ಲಿ ಇರೋದ್ರಿಂದ ಈ ರೀ ಈ ಸಲ ನಾವು ಹತ್ತು ರಾತ್ರಿಗಳನ್ನು ಆಚರಣೆ ಮಾಡಬೇಕಾಗತ್ತೆ.
ಹಾಗೆ ಕರ್ನಾಟಕ ಮಾತ್ರ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಒಂದು ಹಬ್ಬದ ಆಚರಣೆ ಇರುತ್ತೆ. ಹಾಗೂ ಬಹಳ ದೀರ್ಘವಾಗಿ ನಡೆಯುವಂಥ ಹಬ್ಬ ಅಂದರೆ ನವರಾತ್ರಿ. ಹಾಗೆ ಈ ಹಬ್ಬ ಅಂದರೆ ನವರಾತ್ರಿ ಯಾವತ್ತಿಂದ ಶುರುವಾಗುತ್ತೆ, ಯಾವತ್ತು ಕೊನೆಗೊಳ್ಳುತ್ತೆ, ಹಾಗೆ
ಯಾವ ಯಾವ ದೇವರಿಗೆ ಯಾವ ಯಾವ ನೈವೇದ್ಯ ಎಲ್ಲವನ್ನು ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ಈ ಸಲದ ನವರಾತ್ರಿ ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಅಂದರೆ ನಾಳೆ ಸೋಮವಾರದ ದಿನದಿಂದ ಶುರುವಾಗುತ್ತೆ. ಹಾಗೆ ನವರಾತ್ರಿ ಕೊನೆಗೊಳ್ಳೋದು ಎರಡನೇ ತಾರೀಕು ಅಕ್ಟೋಬರ್, ಅಂದರೆ ಒಂದನ್ ಒಂದನೇ ತಾರೀಕು ಅಕ್ಟೋಬರ್ ಕೊನೆಗೊಳ್ಳುತ್ತೆ. ಹಾಗೆ ಎರಡನೇ ತಾರೀಕು ಅಕ್ಟೋಬರ್ ಬಂದು ವಿಜಯದಶಮಿ ದಿನ, ಅಂದರೆ ಹನ್ನೊಂದನೇ ದಿನ ನಾವು ವಿಜಯದಶಮಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಪಂಚಮಿ ಎರಡು ದಿನ ಇರೋದ್ರಿಂದ ಈ ರೀತಿ ಈ ಸಲ ಹನ್ನೊಂದು ದಿನ ಬಂದಿದೆ.
ಈಗ ಮೊದಲನೇ ನವರಾತ್ರಿ ಆಚರಣೆ ಬಗ್ಗೆ ಹೇಳ್ತೀನಿ. ಅಂದಿನ ದಿನ ಶೈಲಪುತ್ರಿ ದೇವಿಯನ್ನು ನಾವು ಆರಾಧನೆ ಮಾಡಬೇಕು. ಅಂದರೆ ಮೊದಲನೇ ನವರಾತ್ರಿ ಅಂದರೆ ಪ್ರಥಮ ಪ್ರಥಮ ನವರಾತ್ರಿ ದಿನ
ಬಿಳಿ ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ನೀವು ಧರಿಸಿಕೊಂಡರೆ ಬಹಳನೇ ಒಳ್ಳೆಯದು. ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದರೆ
ತುಪ್ಪ ಅಥವಾ ತುಪ್ಪದಿಂದ ಮಾಡಿದ ಅಂತಹ ಯಾವುದೇ ರೀತಿಯ ನೈವೇದ್ಯ ಬಹಳವೇ ಶ್ರೇಷ್ಠವಾದಂಥ ತುಪ್ಪದ ಅನ್ನ, ತುಪ್ಪದ ಉಂಡೆ ಹೀಗೆ. ಹಾಗೆ ನಾವು ಶೈಲಪುತ್ರಿ ದೇವಿಗೆ ತುಪ್ಪವನ್ನು ನೈವೇದ್ಯ ಮಾಡ್ತಾ ಆರಾಧನೆ ಮಾಡಿದ್ದೇ ಆದಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಪ್ಪ ನೈವೇದ್ಯ ಈ ಒಂದು ಶೈಲಪುತ್ರಿ ದೇವಿಗೆ ಬಹಳನೇ ಶ್ರೇಷ್ಠ. ಇನ್ನು ಎರಡನೇ ನವರಾತ್ರಿ ಅಂದಿನ ದಿನ ನಾವು ಬ್ರಹ್ಮಚಾರಿಣಿ ದೇವಿನ ಆರಾಧನೆ ಮಾಡಬೇಕು. ಎರಡನೇ ನವರಾತ್ರಿ ಅಂದರೆ ದ್ವಿತೀಯ ನವರಾತ್ರಿ.
ಅಂದಿನ ದಿನ ನಾವು ಕೆಂಪು ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಈ ಒಂದು ತಾಯಿಯನ್ನು ಪೂಜೆ ಮಾಡಬೇಕು. ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಸಕ್ಕರೆ ನೈವೇದ್ಯ ಬಹಳನೇ ಶ್ರೇಷ್ಠ.
ಅಥವಾ ಸಕ್ಕರೆಯಿಂದ ತಯಾರಿಸಿದ ಪಾಯಸ ಆಗಿರಬಹುದು, ಪೊಂಗಲ್ ಆಗಿರಬಹುದು, ಖೀರ್ ಆಗಿರಬಹುದು, ಯಾವುದಾದರೂ ಸರಿಯೇ. ಹಾಗಾಗಿ ನಾವು ಸಕ್ಕರೆಯ ನೈವೇದ್ಯ ಮಾಡಿದ್ದಲ್ಲಿ ನಮ್ಮ ಜೀವನ ನೆಮ್ಮದಿಯಿಂದ ಕೂಡಿರುತ್ತೆ. ಹಾಗಾಗಿ ಸಕ್ಕರೆ ಬಹಳ ಪ್ರಿಯವಾದದ್ದು ಬ್ರಹ್ಮಚಾರಿಣಿ ದೇವಿಗೆ ಸಕ್ಕರೆ ನೈವೇದ್ಯ ಪ್ರಾಮುಖ್ಯತೆ ಇರುತ್ತದೆ. ಹಾಗೆ ಇನ್ನು ಮೂರನೇ ನವರಾತ್ರಿ ಅಂದರೆ ತೃತೀಯ ಅಂದಿನ ದಿನ ಚಂದ್ರಘಂಟಾ ದೇವಿಯನ್ನು ನಾವು ಆರಾಧಿಸಬೇಕು. ಹಾಗೆ ನಾವು
ಅಂದಿನ ದಿನ ಕಡು ನೀಲಿ ಬಣ್ಣ ಅಂದರೆ ಡಾರ್ಕ್ ಬ್ಲೂ ಅಂತೀವಲ್ಲ, ಆ ಒಂದು ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಈ ದೇವಿಯನ್ನು ಆರಾಧನೆ ಮಾಡಬೇಕು.
ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಹಾಲಿನ ನೈವೇದ್ಯ ಬಹಳ ಶ್ರೇಷ್ಠ. ಅಂದರೆ ಹಾಲಿನಿಂದ ಮಾಡಿದಂತಹ ಯಾವುದೇ ಪದಾರ್ಥವನ್ನು ನೈವೇದ್ಯಕ್ಕೆ ನಾವು ಇಡಬಹುದು.
ಅಥವಾ ಬರೀ ಹಾಲನ್ನು ನೈವೇದ್ಯ ಮಾಡಿದ್ದೇ ಆದರಲ್ಲಿ ಆದಲ್ಲಿ ಚಂದ್ರಘಂಟ ದೇವಿಗೆ ಈ ನಮ್ಮ ಆರೋಗ್ಯದಲ್ಲಿ ಪದೇ ಪದೇ ಸಮಸ್ಯೆ ಕಾಣುತ್ತಿರುತ್ತಲ್ಲ, ಅದೆಲ್ಲ ಕೂಡ ಪರಿಹಾರ ಆಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇನ್ನು ನವರಾತ್ರಿಯ ನಾಲ್ಕನೇ ದಿನಕ್ಕೆ ಬಂದರೆ, ಅಂದರೆ ಚತುರ್ಥಿ, ಅಂದಿನ ದಿನ ನಾವು ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಮಾಡಬೇಕು. ಕೂಷ್ಮಾಂಡ ದೇವಿ ಬಹಳ ಶಕ್ತಿಯುತವಾದಂತಹ ದೇವಿ.
ಇಂದಿನ ದಿನ ನಾವು ಹಳದಿ ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಈ ಒಂದು ತಾಯಿಯನ್ನು ಆರಾಧನೆ ಮಾಡಬೇಕು. ಇನ್ನು ನೈವೇದ್ಯದ ವಿಚಾರಕ್ಕೆ ಬಂದರೆ ಅನ್ನ ನೈವೇದ್ಯ ಬಹಳವೇ ಶ್ರೇಷ್ಠವಾಗಿರುತ್ತೆ.
ಅಥವಾ ಅನ್ನದಿಂದ ತಯಾರಿಸಿದ ಯಾವುದೇ ಒಂದು ನೈವೇದ್ಯ, ಮೊಸರನ್ನ ಆಗಿರಬಹುದು, ಹರಿದ್ರನ್ನ ಆಗಿರಬಹುದು, ಯಾವುದೇ ಆದರೂ ಅನ್ನದ ಪದಾರ್ಥ ಬಹಳವೇ ಶ್ರೇಷ್ಠ. ಹಾಗೆ ಬರೀ ಅನ್ನದ ನೈವೇದ್ಯ ಮಾಡುತ್ತಾ ನಾವು ದೇವಿಯನ್ನು ಆರಾಧಿಸಿದರೆ, ಕೂಷ್ಮಾಂಡ ದೇವಿಯನ್ನು ಆರಾಧಿಸಿದರೆ ಸಾಲದ ಬಾಧೆಯಿಂದ ಸುಲಭವಾಗಿ ನಾವು ಹೊರಬರಬಹುದು ಅಂತ ಹೇಳಲಾಗುತ್ತದೆ. ಇನ್ನು ನವರಾತ್ರಿಯ ಐದನೇ ದಿನ ಅಂದರೆ ಪಂಚಮಿ, ಅಂದಿನ ದಿನ ನಾವು ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡಬೇಕು.
ಈ ಸಲದ ಪಂಚಮಿ ಎರಡು ದಿನ ಬಂದಿರೋದ್ರಿಂದ ಮರುದಿನವೂ ಕೂಡ ಇದೇ ರೀತಿ ಆಚರಣೆಯನ್ನು ಮಾಡಿದ್ರೆ ಬಹಳನೇ ಒಳ್ಳೆಯದಾಗತ್ತೆ. ಇನ್ನು ಉಡುಪು ಯಾವ ಬಣ್ಣದ್ದು ಅಂತ ಹೇಳಿದ್ರೆ ಹಸಿರು ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಈ ಒಂದು ಎರಡು ದಿನಗಳು ಪಂಚಮಿ ಆಚರಣೆ ಮಾಡಬೇಕಾಗುತ್ತೆ. ಇನ್ನು ನೈವೇದ್ಯದ ವಿಚಾರಕ್ಕೆ ಬರೋದಾದರೆ ಬಾಳೆಹಣ್ಣಿನ ನೈವೇದ್ಯ ಬಹಳನೇ ಶ್ರೇಷ್ಠವಾದದ್ದು.
ಅಥವಾ ಬಾಳೆಹಣ್ಣಿನಿಂದ ತಯಾರಿಸಿದ ಯಾವುದೇ ಒಂದು ಆಹಾರವನ್ನು ನಾವು ನೈವೇದ್ಯಕ್ಕೆ ಇಡಬಹುದು. ಬಾಳೆಹಣ್ಣನ್ನು ಈ ಒಂದು ದೇವಿಗೆ ಅಂದರೆ ಸ್ಕಂದಮಾತಾ ದೇವಿಗೆ ಸಮರ್ಪಿಸಿ ನಾವು ನೈವೇದ್ಯಕ್ಕೆ ಇಟ್ಟು ಆರಾಧಿಸಿದರೆ ಮನೆಯಲ್ಲಿ ಸದಾ ಕಾಲ ನೆಮ್ಮದಿಯ ವಾತಾವರಣ ಇರುತ್ತದೆ. ಇನ್ನು ನವರಾತ್ರಿಯ ಆರನೇ ದಿನ ಅಂದರೆ ಷಷ್ಠಿ, ಅಂದಿನ ದಿನ ಕಾತ್ಯಾಯಿನಿ ದೇವಿಯ ಆರಾಧನೆ ಬಹಳ ಪ್ರಾಮುಖ್ಯತೆ ಇರುತ್ತದೆ.
ಈ ಷಷ್ಠಿಯ ದಿನ ನಾವು ಧರಿಸಬೇಕಾಗಿರುವಂಥ ಉಡುಪು ಬೂದು ಬಣ್ಣದ್ದು. ಬೂದು ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಈ ತಾಯಿಯನ್ನು ಆರಾಧನೆ ಮಾಡಬೇಕು.
ಹಾಗೆ ನೈವೇದ್ಯದ ವಿಚಾರಕ್ಕೆ ಬಂದರೆ ಮಿಶ್ರ ಹಣ್ಣುಗಳು ಅಥವಾ ಜೇನುತುಪ್ಪ ಬಹಳವೇ ಶ್ರೇಷ್ಠ. ನಾವು ಜೇನುತುಪ್ಪವನ್ನು ಆ ದೇವಿಗೆ ನೈವೇದ್ಯಕ್ಕೆ ಸಮರ್ಪಿಸಿ ಆರಾಧಿಸಿದರೆ ಜೀವನದಲ್ಲಿ ಯಾವುದೇ ಒಂದು ಕೆಲಸ ಅರ್ಧಕ್ಕೆ ನಿಂತು ಹೋಗಿರುತ್ತಲ್ಲ, ಅದೆಲ್ಲ ಮುಂದುವರೆದು ಯಶಸ್ಸನ್ನು ನಾವು ಕಾಣಬಹುದು. ಇನ್ನು ನವರಾತ್ರಿಯ ಏಳನೇ ದಿನ ಅಂದರೆ ಸಪ್ತಮಿ, ಅಂದಿನ ದಿನ ನಾವು ಕಾಳರಾತ್ರಿ ದೇವಿಯನ್ನು ಆರಾಧಿಸಿದರೆ ಬಹಳನೇ ಒಳ್ಳೆಯದು.
ಇನ್ನು ಸಪ್ತಮಿಯ ದಿನ ಕೇಸರಿ ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಈ ಒಂದು ತಾಯಿಯ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಇನ್ನು ನೈವೇದ್ಯದ ವಿಚಾರ ಅಂತ ಬಂದರೆ ಬೆಲ್ಲ ನೈವೇದ್ಯ ಬಹಳನೇ ಶ್ರೇಷ್ಠವಾಗಿರುತ್ತದೆ.
ಅಥವಾ ಬೆಲ್ಲವನ್ನು ಬಳಸಿ ಮಾಡಿದ ಯಾವುದೇ ಒಂದು ನೈವೇದ್ಯವನ್ನು ನಾವು ತಾಯಿಗೆ ಸಮರ್ಪಣೆ ಮಾಡಬಹುದು. ಅಥವಾ ಒಣ ಹಣ್ಣುಗಳನ್ನು ಕೂಡ ನಾವು ಇಟ್ಟರೆ ಒಳ್ಳೆಯದು. ಅಂದು ಸರಸ್ವತಿ ಪೂಜೆ ಕೂಡ ಇರೋದ್ರಿಂದ ಎರೆಯಪ್ಪನ ಕೂಡ ನಾವು ಮಾಡಿ ನೈವೇದ್ಯಕ್ಕೆ ಇಡಬಹುದು. ಹೀಗೆ ನಾವು ಬೆಲ್ಲವನ್ನು ಸಮರ್ಪಿಸಿ ನೈವೇದ್ಯಕ್ಕೆ ಇಟ್ಟು ಕಾಳರಾತ್ರಿ ದೇವಿಯನ್ನು ಆರಾಧಿಸಿದ್ದೇ ಆಗಿದ್ದಲ್ಲಿ ದುಷ್ಟಶಕ್ತಿಗಳು ಅಥವಾ ಮಾಟ ಮಂತ್ರದ ಭಯ ಇದ್ದಲ್ಲಿ ಅದು ಕೂಡ ಸಂಪೂರ್ಣವಾಗಿ ಹೋಗುತ್ತದೆ.
ಇನ್ನು ಎಂಟನೇ ನವರಾತ್ರಿ ಅಂದರೆ ಮಹಾಗೌರಿ ದೇವಿಯನ್ನು ನಾವು ಆರಾಧಿಸಬೇಕು. ಎಂಟನೇ ನವರಾತ್ರಿ ಅಂದರೆ ಅಷ್ಟಮಿ.
ಅಷ್ಟಮಿಯ ದಿನ ನವಿಲು ಹಸಿರು ಬಣ್ಣದ ಸಾಂಪ್ರದಾಯಿಕ ಉಡುಪನ್ನು ನಾವು ಧರಿಸಿ ಈ ಒಂದು ತಾಯಿಯ ಪೂಜೆಯನ್ನು ಮಾಡಬೇಕು, ಬಹಳನೇ ಶ್ರೇಷ್ಠವಾದದ್ದು. ಇನ್ನು ನೈವೇದ್ಯದ ವಿಚಾರ ಅಂತ ಬಂದರೆ ತೆಂಗಿನಕಾಯಿ ನೈವೇದ್ಯ ಬಹಳನೇ ಶ್ರೇಷ್ಠವಾಗಿರುತ್ತದೆ.
ತೆಂಗಿನಕಾಯಿ ನೈವೇದ್ಯ ಅಥವಾ ತೆಂಗಿನಕಾಯಿ ಹೆಚ್ಚಾಗಿ ಹಾಕಿ ಮಾಡಿರುವಂತಹ ಅಡುಗೆಯನ್ನು ನಾವು ನೈವೇದ್ಯಕ್ಕೆ ಇಟ್ಟರೆ ಬಹಳ ಒಳ್ಳೆಯದು. ಹಾಗೆ ಆಂಬೊಡೆಯನ್ನು ಕೂಡ ಅಂದಿನ ದಿನ ಮಾಡಿ ನೈವೇದ್ಯಕ್ಕೆ ಇಡಲಾಗುತ್ತದೆ. ಹೀಗೆ ತೆಂಗಿನಕಾಯಿಯನ್ನು ನಾವು ದೇವರಿಗೆ ಅರ್ಪಿಸಿ ಅಂದರೆ ನೈವೇದ್ಯಕ್ಕೆ ಇಟ್ಟು ಆರಾಧಿಸಿದ್ದೇ ಆಗಿದ್ದಲ್ಲಿ ನಮ್ಮ ಮನೆಯ ಮಕ್ಕಳ ಆರೋಗ್ಯ, ಒಳ್ಳೆಯ ಭವಿಷ್ಯ ಎಲ್ಲದಕ್ಕೂ ನಾವು ದೇವಿಯ ಆಶೀರ್ವಾದ ಸಿಕ್ಕಂತಾಗುತ್ತದೆ. ಇನ್ನು ನವರಾತ್ರಿಯ ಒಂಬತ್ತನೇ ದಿನ ಬಹಳ ಶ್ರೇಷ್ಠವಾದ ದಿನ ಇದು, ಅಂದರೆ ನವಮಿ ಅಂತ ಹೇಳ್ಬೋದು. ಅಂದಿನ ದಿನ ಸಿದ್ಧಿದಾತ್ರಿ ದೇವತೆಯನ್ನು ನಾವು
ಆರಾಧನೆ ಮಾಡಬೇಕು. ಇದರಿಂದ ಬಹಳ ಅಂದರೆ ಬಹಳ ಒಳ್ಳೆಯದಾಗತ್ತೆ.
ಅಂದಿನ ದಿನ ನಾವು ಗುಲಾಬಿ ಬಣ್ಣದ ಉಡುಪನ್ನು ಧರಿಸಿದರೆ ಬಹಳವೇ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗೆ
ನೈವೇದ್ಯದ ವಿಚಾರ ಅಂತ ಬರೋದಾದರೆ
ಎಳ್ಳನ್ನು ನೈವೇದ್ಯ ಮಾಡಿದ್ರೆ ಶ್ರೇಷ್ಠ, ಅಥವಾ ಹಯಗ್ರೀವ ಎರಡರಲ್ಲಿ ಒಂದನ್ನು ನೈವೇದ್ಯ ಮಾಡಬಹುದು. ಎಳ್ಳನ್ನು ದೇವರಿಗೆ ಸಮರ್ಪಿಸಿ ನಾವು ದೇವರನ್ನು ಆರಾಧಿಸಿದ್ದೇ ಆಗಿದ್ದಲ್ಲಿ ಸಿದ್ಧಿದಾತ್ರಿ ದೇವತೆಯು ನಮಗೆ ಒಳ್ಳೆಯದನ್ನು ಮಾಡುತ್ತಾಳೆ. ಜೀವನದಲ್ಲಿ ಎಲ್ಲವೂ ಸಿದ್ಧಿಯಾಗುವ ರೀತಿ ಯಶಸ್ಸನ್ನು ನೀಡುತ್ತಾಳೆ. ಇಲ್ಲಿಗೆ ನವರಾತ್ರಿಯ ಒಂಬತ್ತು ದಿನಗಳು ಮುಗಿದಿರುತ್ತದೆ. ನೆಕ್ಸ್ಟ್ ದಿನ ಅಂದರೆ ದಶಮಿ, ವಿಜಯದಶಮಿ ಅಂತ ಹೇಳಲಾಗುತ್ತದೆ. ಅಂದು ತಾಯಿ ಚಾಮುಂಡೇಶ್ವರಿ ದೇವಿಯನ್ನು ನಾವು ಮನಸಾ ಇಚ್ಛೆ ಮನಸ್ಪೂರ್ವಕವಾಗಿ ನಾವು ಆರಾಧನೆ ಮಾಡಬೇಕು. ಅಂದು ಬಹಳ ಶ್ರೇಷ್ಠವಾದ ದಿನ. ನವರಾತ್ರಿ ಮುಗಿದು ನಾವು ದಶಮಿಗೆ ಹೆಜ್ಜೆ ಇಟ್ಟಿರುತ್ತೇವೆ.
ಅಂದು ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಹೊತ್ತ ಜಂಬೂ ಸವಾರಿ ಎಲ್ಲ ಕಡೆ ಮೆರವಣಿಗೆ ಬರುತ್ತದೆ. ಅದನ್ನು ನೋಡಲು ಎರಡು ಕಣ್ಣು ಸಾಲದು, ಅದನ್ನು ನೋಡಲು ಅದೃಷ್ಟವೇ ಬೇಕಂತ ಹೇಳಬಹುದು. ಹಾಗೆ ಬನ್ನಿ ವೃಕ್ಷಕ್ಕೂ ಕೂಡ ಅಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಬನ್ನಿ ವೃಕ್ಷ ಎಂದರೆ ಬಂಗಾರದ ವೃಕ್ಷ ಅಂತಲೇ ಹೇಳಲಾಗುತ್ತದೆ. ಬಹಳ ಶ್ರೇಷ್ಠವಾದ ಒಂದು ವೃಕ್ಷ ಅಂತಲೇ ಹೇಳಬಹುದು. ಅದನ್ನು ಒಬ್ಬರ ಕೈಯಿಂದ ಮತ್ತೊಬ್ಬರಿಗೆ ಕೊಟ್ಟು ಅವರ ಬಾಳು ಕೂಡ ಬಂಗಾರವಾಗಲಿ ಅಂತ ನಾವು ಆಶಿಸಬೇಕಾಗುತ್ತೆ.
ಇನ್ನು ಅಂದು ನಾವು ಮಿಶ್ರ ಬಣ್ಣಗಳಿರುತ್ತಲ್ಲ, ಅದರ ಸಾಂಪ್ರದಾಯಿಕ ಉಡುಪನ್ನು ಧರಿಸಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಅಂದಿನ ದಿನ ನಾವು ನೈವೇದ್ಯಕ್ಕೆ ಆ ಒಂದು ತಾಯಿ
ಚಾಮುಂಡೇಶ್ವರಿ ಹೆಸರಿನಲ್ಲಿ ಅಕ್ಕಿ ಕಡಲೆಬೇಳೆ ಪಾಯಸ ಅಥವಾ ಖರ್ಜೂರದ ಪಾಯಸ, ಯಾವುದೇ ಒಂದು ಪಾಯಸದ ನೈವೇದ್ಯವನ್ನು ಮಾಡಿದರೆ ತಾಯಿ ಸಂತೃಪ್ತಿಗೊಳ್ಳುತ್ತಾಳೆ. ಹಾಗೆ ಸದಾಕಾಲ ಆ ಒಂದು ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ ನಮ್ಮ ಮನೆ ಹಾಗೂ ನಮ್ಮ ಕುಟುಂಬದ ಮೇಲಿರಲಿ ಅಂತ ನಾವು ಬೇಡಿಕೊಳ್ಳುತ್ತಾ ನವರಾತ್ರಿಯನ್ನು ಮುಗಿಸೋಣ.